Hello friends, welcome back to the channel Krupa Malnad. ನಾನು ಕೃಪಾ. ಇದು ಶ್ರೇಯು ಹೋದ ನೆಕ್ ಅವತ್ತೇ ಸಂಜೆ ವ್ಲಾಗ್, ಅಲ್ಲಿಂದಲೇ ಮತ್ತೆ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮನೇಲಿ ಗಂಡ ಗುಂಡಿ ಇಬ್ಬರೇ ಇದ್ದೀವಿ. ತುಂಬ ಬೇಜಾರಾಗ್ತಾಯಿತ್ತು. ನಾನು ಮಧ್ಯಾಹ್ನ ಪಾತ್ರೆ ಏನೂ ತೊಳಿಲೇ ಇಲ್ಲ. ಊಟ ಮಾಡಿದ ತಕ್ಷಣ ಸಂಜೆ ತೊಳೆಯೋಣ ಅಂತ ಅಂದ್ಕೊಂಡೆ, ಹಾಗೆ ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ. ಹಾಗಾಗಿ ಅದು ಆಗಿರಲಿಲ್ಲ. ಮತ್ತು ಸಂಜೆ ಏನು ತಿನ್ನ ತಿಂಡಿ ಪ್ಲ್ಯಾನ್ ಮಾಡಿದೆ. ಬೆಳಗ್ಗೆ ಉಪ್ಪಿಟ್ಟಾಗಿತ್ತಲ್ವ, ಅದಕ್ಕೆ ಸಂಜೆ ಏನು ಅಂತ ಅಂದ್ಕೊಂಡೆ ಚಪಾತಿ ಮಾಡೋಣ, ಹಾಗೆಯೇ ನಾನು ಬಂದು ಆಲೂಗಡ್ಡೆ ಪಲ್ಯ ಮಾಡ್ತೀನಿ ಅಂತ ಅಂದರು. ನಾನು ಆಲೂಗಡ್ಡೆ ಪಲ್ಯ ದೋಸೆಗೆ ಮಾಡ್ತಾರಲ್ಲ ಆ ಥರ ಮಾಡ್ತೀನಿ ಅಂದೆ. ನಂಗೆ ತುಂಬ ಇಷ್ಟ ಆಗುತ್ತೆ ಅದು. ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಅದೊಂಥರ ಪಲ್ಯ. ತುಂಬ ಸಲ ಅವ್ರು ಮಾಡಿರೋ ರೆಸಿಪಿನ ತೋರಿಸಿದ್ದೀನಿ. ಅವ್ರದ್ದೊಂಥರ ಇದು ಸಿಗ್ನೇಚರ್ ಡಿಶ್ ಅಂತಲೇ ಹೇಳ್ಬೋದು. ಇದೊಂದು ದಾಲ್ ಒಂದು, ಹಾಗೆಯೇ ರೈಸ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿ ಇರುತ್ತೆ. ಅದು ಮೂರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಯಾವಾಗಾದರೂ ಗೊತ್ತಲ್ವ, ನಮ್ಮ ಕೈಯಲ್ಲಿ ಮಾಡಿರೋದು ನಮಗೆ ತಿಂದು ತಿಂದು ಬೇಜಾರಾದಾಗ ನಮ್ಮನೆಯವ್ರ ಹತ್ರ ಮಾಡಿಸ್ಕೊತಾ ಇದ್ವಿ. ಇವಾಗಂತೂ ಅವ್ರು ಮಾಡೋದೇ ಇಲ್ಲ, ಕೈ ಕಾಲಿಗೆ ಬಿದ್ದು ಅಡುಗೆ ಮಾಡಿಸ್ಕೋಬೇಕು, ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳಿ. ಇವಾಗಂತೂ ನಾನು ಚಿನ್ನಿ ಎಲ್ಲ ಹೋದ್ಮೇಲೆ ಸಂಜೆ ಅಡುಗೆ ಮನೆಗೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಬೆಳಗ್ಗೆ ಏನಿರುತ್ತೆ ಅದನ್ನೇ ತಿಂತೀವಿ, ಇಲ್ಲ ಒಂದು ಏನೋ ಒಂದು ಮಾಡ್ಕೊಂಡು ತಿಂತೀವಿ. ಅದು ಹಾಗೇನೆ ಮನೆ ತುಂಬ ಜನ ಇದ್ದರೆ ಅಡುಗೆ ಮಾಡೋಣ ಅಂತಲೂ ಅನಿಸುತ್ತೆ. ಯಾರೂ ಇಲ್ಲ ಅಂದರೆ ಮಾ ಒಂಥರ ಮಾಡೋಕ್ಕೂ ಇಷ್ಟನೂ ಆಗೋದಿಲ್ಲ. ಇನ್ನು ಶ್ರೇಯು ಎಲ್ಲಾದರೂ ಹಾಸ್ಟೆಲಿಗೆ ಹೋದರೆ ನಮ್ಮ ಕತೆ ಏನಾಗುತ್ತೋ ಗೊತ್ತಿಲ್ಲ. ನಿಜವಾಗ್ಲೂ ನನಗೆ ಯೋಚನೆ ಮಾಡಿದ್ರೇ ಭಯ ಥರ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ.
ನನ್ನ ಹತ್ರ ಕೊತ್ತಂಬರಿ ಪುಡಿ ಖಾಲಿ ಆಗಿತ್ತು, ಹಾಗಾಗಿ ನಮ್ಮನೆಯವರು ಕೊತ್ತಂಬರಿ ಪುಡಿ ಇಲ್ಲದೆ ಅಡುಗೆ ಮಾಡೋದಿಲ್ಲ. ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಅವರಿಗೆ ಎರಡೂ ಬೇಕೇ ಬೇಕು. ಜೀರಿಗೆ ಪುಡಿ ಇಲ್ದಿದ್ರೂ ನಡೆಯುತ್ತೆ, ಕೊತ್ತಂಬರಿ ಪುಡಿ ಬೇಕೇ ಬೇಕು. ಹಾಗಾಗಿ ಅದನ್ನು ಪುಡಿ ಮಾಡಿಕೊಡು ಅಂತ ಹೇಳಿದ್ರು. ಅದು ಒಂಚೂರು ಬಿಸಿಲಿಗೆ ಹಾಕಿ ಬಿಸಿ ಮಾಡಿ ಮಾಡಿದ್ರೆ ನುಣ್ಣಗಾಗುತ್ತೆ. ಅದು ಎಷ್ಟು ನಾನು ಮಿಕ್ಸಿ ಹಾಕಿದ್ರೂ ನುಣ್ಣಗಾಗಲೇ ಇಲ್ಲ. ನಾನು ಹೋಗಿ ತರ್ತೀನಿ ಅಂದರು, ಬೇಡ ಅಂತ ಹೇಳಿದೆ. ಯಾಕಂದರೆ ಅದು ತುಂಬ ರೇಟ್ ಇರುತ್ತೆ. ಮನೇಲಾದರೆ ಇರೋ ಕೊತ್ತಂಬರಿಲೇ ಮಾಡಿದ್ರೆ ಸಾಕು. ಅದಷ್ಟಕ್ಕೆ ನಾವೇನು ಇಪ್ಪತ್ತೈದು ರೂಪಾಯಿ ಕೊಡಬೇಕೋ ಇಲ್ಲ ಐವತ್ತು ರೂಪಾಯಿ ಕೊಡಬೇಕೋ ಗೊತ್ತಿಲ್ಲ. ಅಷ್ಟು ದುಡ್ಡು ಕೊಡೋಕೆ ಹೊಟ್ಟೆ ಉರಿಯುತ್ತಲ್ವ, ತಡೀರಿ ನಾನೇ ಮಾಡಿಕೊಡ್ತೀನಿ ಅಂತ ಹಾಗೆ ಮಾಡಿದೆ. ಸ್ವಲ್ಪ ತರಿ ತರಿ ಆಯಿತು. ನನ್ನ ಚಪಾತಿ ಯಾವಾಗಲೂ ಅಮೀಬಾ ಶೇಪಲ್ಲಿ ಬರುತ್ತೆ. ಇವತ್ತು ಟ್ರಯಾಂಗಲ್ ಶೇಪಲ್ಲಿ ಉದೋಣ ಅಂತ ಅಂದ್ಕೊಂಡೆ. ನೋಡಿ, ಇವತ್ತು ಕೂಡ ನನ್ನ ಚಪಾತಿ ಹಿಟ್ಟು ಮೆತ್ತಗಾಗಿದೆ. ಅದು ಯಾಕೋ ಗೊತ್ತಿಲ್ಲ, ನನ್ನ ಕೈಯಲ್ಲಿ ಮಾತ್ರ ಚಪಾತಿ ಹಿಟ್ಟು ಕಲಸಿದ್ರೆ ಈ ಥರ ಮೆತ್ತಗಾಗ್ಬಿಡುತ್ತೆ.
ಟೇಸ್ಟ್ ಮಾಡ್ತಾರೆ ನಾನು.
ಇಬ್ಬರಿಗೂ ಎರಡೆರಡು ಚಪಾತಿ ಮಾಡ್ಕೊಂಡ್ವಿ. ಹಾಗೆಯೇ ಒಂದು ಎಕ್ಸ್ಟ್ರಾ ಚಪಾತಿ ಇಟ್ಕೊಂಡ್ವಿ, ಯಾರಿಗಾದರೂ ಬೇಕಾಗುತ್ತೇನೋ ಅಂತೇಳಿ. ಆಮೇಲೆ ಇಬ್ಬರೂ ತಿನ್ನಲಿಲ್ಲ, ಯಾಕಂದರೆ ಪಲ್ಯ ಕೂಡ ಕರೆಕ್ಟಾಯಿತು ಇಬ್ಬರಿಗೂ. ಎರಡೆರಡು ಚಪಾತಿಗೆ ಎಷ್ಟು ಬೇಕೋ ಅಷ್ಟೇ ಪಲ್ಯ ಆಯಿತು. ತುಂಬ ಅಂದರೆ ತುಂಬಾ ಸೆಕೆ ಇತ್ತು. ಹಾಗಾಗಿ ಹೊರಗಡೆ ಬಂದು ಕುತ್ಕೊಂಡು ತಿಂಡಿನ ತಿಂತಾ ಇದ್ದೀವಿ.
Good morning. ಏನೋ ಹೇಳ್ಬೇಕು, ಹಾಂ, ಪನ್ನೀರ್ ತರ್ತೀನಿ ಅಂತ ಹೋದರು. ನಾನಂದೆ ನಿಮಗೆ ಯಾವುದು ಚೀಪ್ ಅನಿಸುತ್ತೆ, ಯಾಕಂದರೆ ಇರೋದೇ ನಾವಿಬ್ಬರಲ್ವಾ, ನೋಡಿ ಪನ್ನೀರು ಎಷ್ಟು ಸಣ್ಣದು ಕಮ್ಮಿ ಇರುತ್ತೆ ಅದನ್ನು ತನ್ನಿ ಅಂತ ಹೇಳಿದೆ. ಎಷ್ಟರದ್ದಕ್ಕೆ ನೂರು ರೂಪಾಯಿ
Hundred rupees ಕಾಲು ಕೆ ಜಿ ಕಾಣತ್ತೆ.
ಕಾಲು ಕೆ ಜಿಗೆ ನೂರು ರೂಪಾಯಿ ಅಂತೆ ಪನ್ನೀರ್ ನಂದಿನಿ ಅವರದ್ದು. ಅವ್ರಿಗೆ ಜಾಸ್ತಿ ಅಂತ ಅನ್ನಿಸ್ತಂತೆ, ಅದಕ್ಕೆ ಅರ್ಧ ಲೀಟ್ರ್ ಹಾಲು ತಂದಿದ್ದಾರೆ. ನನಗೆ ಪನ್ನೀರ್ ಮಾಡೋದಕ್ಕೆ ಬಟ್ಟೆ ಇರುತ್ತಲ್ವ, ಅದು ಎಲ್ಲಿಟ್ಟಿದ್ದೀನಿ ಅನ್ನೋದೇ ನಂಗೆ ನೆನಪಿಲ್ಲ. ನನ್ನ ಹತ್ರ ಒಂದು ಇತ್ತು ಅದು, ಮತ್ತು ಚೋಲೆ ಮಾಡ್ತಿದ್ದೆ, ಚೋಲೆ ಬತೂರ. ಆವಾಗ ಅದಕ್ಕೂ ಅಷ್ಟೇ ಕಡೆ ಮಸಾಲ ಎಲ್ಲ ಹಾಕಿ ಒಂದು ಗಂಟು ಪೋಟ್ಲಿ ಥರ ಕಟ್ಟಿ ಅದ್ರೊಳಗೆ ಹಾಕ್ತಾಯಿದ್ದೆ. ಅದೆರಡು ಬಟ್ಟೆ ನನ್ನ ಹತ್ರ ಮಿಸ್ ಆಗಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ನಾನು ಆ ಪೋಟ್ಲಿ ಕಟ್ಟೋದನ್ನ ಫ್ರೀಝರಲ್ಲಿ ಇಟ್ಕೊತಾ ಇದ್ದೆ. ಇದ್ರದ್ದು ಪನ್ನೀರ್ ಮಾಡೋ ಬಟ್ಟೆ ಎಲ್ಲಿ ಹೋಗಿದೆಯೋ ಗೊತ್ತಿಲ್ಲ. ನಾನು ಮಾಡದೆ ಭಾಳ ವರ್ಷಗಳೇ ಆಗೋಯ್ತು ಪನ್ನೀರ್ ಅಲ್ಲ ರೀ.
ಹ್ಞೂ
ಮೊನ್ನೆ ಊರಲ್ಲಿ ಮಾಡಿದ್ದೆ, ಮತ್ತು ಯಾರೊಬ್ರು ಹೇಳಿದ್ರು ಹೌದು ಸರಿ ಆಯಿತು ಪನ್ನೀರ್ ಬುರ್ಜಿ ಆಗಿತ್ತು ಅಂತ. ಅದು ಹಾಲು ಎಷ್ಟು ದಪ್ಪ ಇತ್ತಲ್ಲ, ಒಡಿಲೇ ಇಲ್ಲ. ನೋಡೋಣ. ಆಮೇಲೆ ಅಲ್ಲಿ ವೆನೆ ಅಮ್ಮನ ಹತ್ರ ವೆನಿಗರ್ ಕೂಡ ಇಲ್ಲ, ಅದನ್ನಾರು ಹಾಕೋಣ ಅಂದರೆ. ಆ ಈಗ ಗೊತ್ತಲ್ವಾ, ಬೇಸಿಗೆಯಲ್ಲಿ ನಿಂಬೆ ಹಣ್ಣಲ್ಲಿ ಹಣ್ಣು ಮಾತ್ರ ಇರುತ್ತೆ, ಒಳಗಡೆ ರಸನೇ ಇರೋದಿಲ್ಲ. ಇವತ್ತು ಹಾಗೆ ಮಾಡಲ, ವೆನಿಗರ್ ಹಾಕಿನೇ ಇದು ಮಾಡಲ? ಇಲ್ಲಾಂದರೆ ಇನ್ನೊಬ್ರು ಹೇಳಿದ್ರು ಲೆಮನ್ ಸಾಲ್ಟ್ ಹಾಕಿ ಅಂತ, ಉಜ್ವಲ ಅವ್ರು ಹೇಳಿದ್ರು, ಅದು ಹಾಕಿದ್ರು ಒಡೆಯುತ್ತಂತೆ. ಅದು ನನ್ನ ಹತ್ರ ಖಾಲಿಯಾಗಿದೆ ಅನಿಸುತ್ತೆ. ನಾನು ಎಲ್ಲ ಜೂನ್ ನಂತರ ಅಡ್ ಫುಲ್ ಮನೇನ ಒಂದು ಸಲ ಸೆಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂಥರ ಅಲೆಮಾರಿ ಥರ ಆಗ್ಬಿಟ್ಟಿದ್ದೀನಿ ನಾನು, ಅಲ್ವ ರೀ?
ಹ್ಞೂ
ನಂಗೆ ಬೆಳಗ್ಗೆ ಬೆಳಗ್ಗೆನೇ ಕನಸಲ್ಲಿ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಏನದು ತುಂಬ ನಾನು ಏನಾದ್ರು ಒಂಚೂರು ಆದರೆ ತುಂಬ ಟೆನ್ಷನ್ ಮಾಡ್ಕೊತೀನಿ, ಅದಕ್ಕೆ ಹೇಳ್ತಾಯಿದ್ರು.
ತುಂಬ ಟೆನ್ಷನ್ ತಗೊಂತೀಯಾ?
ನಾನು ಕನಸಲ್ಲೇ ಹೇಳ್ತಾ ಇದ್ದೀನಿ, ನಿಜ ಅಲ್ಲ. ಒಂದು ಸ್ವಲ್ಪ ಊರಿಗೆ ಹೋಗ್ಬಾ ನೀನು, ಟೆನ್ಷನ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಇವತ್ತು ತಾಳಿ ಸರ ಚೇಂಜ್ ಮಾಡಬೇಕು. ಶುಕ್ರವಾರ, ಮಂಗಳವಾರ, ಗುರುವಾರ ಅಂತ ಹಿಂಗೆ ನೋಡಿ ನೋಡಿ ಮಾಡೋಕ್ಕೆ ಆಗಿರಲಿಲ್ಲ. ಸೇಫ್ ಅಲ್ಲ ಅಂತ ಮದುವೆ ಮನೆಯಿಂದ ಬಂದವಳು ಎಲ್ಲ ಒಯ್ದು ಲಾಕರಿಗೆ ಇಟ್ಟೆ.
ಹ್ಞೂ
ಇದು ಅವತ್ತು ಏನೋ ಆಯಿತು, ಹಾಗಾಗಿ ತಾಳಿ ಸರ ಒಂದು ಹಾಗೆ ಹಾಕ್ಕೊಂಡು ಇದ್ದೀನಿ. ಈಗ ಪನ್ನೀರ್ ಮಾಡೋಣ, ಇಡ್ತೀನಿ. ಈಗ ಕಸ ಹೊಡೆದಾಯ್ತು. ಇವತ್ತೇನಾಗಿದೆ ಅಂದರೆ ನಮ್ಮ ಮನೆಯವ್ರು ನನ್ನ ಎಷ್ಟು ಗಂಟೆಗೆ ಎಬ್ಸಿದ್ದಾರೆ ಗೊತ್ತಾ? ನಾಲ್ಕು ಗಂಟೆಗೆ ಏಳು ಏಳು ಅಂತ. ನಾ ಎಂತ ಮಾಡಲಿ ಎದ್ದು ನಾಲ್ಕು ಗಂಟೆಗೆ? ಅವ್ರಿಗೆ ಎಚ್ಚರ ಆಗಿದೆ ಏಳು ಅಂತ. ಆಮೇಲೆ ಐದು ಮುಕ್ಕಾಲು ತನಕ ಮಲಗಿದೆ. ನನಗೆ ಮಲಗಿದ ಮೇಲೇ ನಿದ್ ಸಂಜೆ ಮ ರಾತ್ ಸಾರಿ ಯಾವಾಗ ನಾಲ್ಕು ನಾಲ್ಕು ಗಂಟೆ ಮೇಲೇ ನನಗೆ ಕನಸು ಬಿದ್ದಿದ್ದು ಗೊತ್ತಾ ರೀ?
ಎದ್ದು ಮಲಗಿದ್ಮೇಲೆ ನಿದ್ದೆ ಬರುತ್ತೆ. ಹಾಂ.
ಕನಸು ನನಸಾಗುತ್ತಂತ ಹಂಗಾದ್ರೆ. ಮತ್ತು ಇನ್ನೂ ಒಂದೇನೋ ಒಂದು ಕನಸು ಬಿತ್ತು, ನಾವು ಏನೋ ಒಂದು ಕನಸು, ಅದು ಹೇಳೋದಿಲ್ಲ ಈಗ. ತುಂಬ ಒಳ್ಳೆ ಕನಸು ಬಿತ್ತು ಅದು. ನಮ್ಮನೆಯವರು ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರು ಅಲ್ವ ರೀ?
ಹ್ಞೂ.
ನನಗೂ ಅದೇ ಕನಸು ಬಿದ್ದಿತ್ತು. ಕನಸು ಬಿಡಿ, ನನಗೆ ಅದೇನೋ ಇದಲ್ಲ. ಕೆನೆ ಒಂದು ತೆಗಿಬೇಕು, ಕೊನೆಗೆ ತೆಗಿತೀನಿ ನಾನು. ಹಾಲು ತೆಗಿತಾ ಹೀಟಾಗಿ ಟೈಮ್ ಇಲ್ಲ, ಬಾಗಿಲು ಒರೆಸಿ ರಂಗೋಲಿ ಹಾಕಬೇಕು ಅಂತ.
ಹಾಲಿಟ್ಟು ನಾನು ಬಾಗಿಲಿಗೆ ರಂಗೋಲಿ ಹಾಕೋದಕ್ಕೆ ಹೋಗಿದ್ದೀನಿ. ಅದು ದೊಡ್ಡ ಉರಿ ಮಾಡಿದರೆ ಏನೋ ಗೊತ್ತಿಲ್ಲ, ಹಾಲು ಪೂರ್ತಿ ಉಕ್ಕಿ ಕೆಳಗೆ ಹೋಗಿತ್ತು. ಬಿಸಿ ಆಗಿದೆ ಹಾಲು. ಈಗ ಅದಕ್ಕೆ ನಾನು ಒಂದು ಎರಡರಿಂದ ಮೂರು ಚಮಚದಷ್ಟು ವೆನಿಗರ್ನ ಸೇರಿಸ್ತಾ ಇದ್ದೀನಿ. ಆದರೆ ಹಾಲು ನನಗೆ ಈ ಥರ ಗಿಣ್ಣದ ಥರ ಒಡೆದ್ಬಿಡ್ತು, ಹೆದರಿಕೆ ಆಯಿತು. ಅಯ್ಯೋ ದೇವ್ರೇ, ಇವತ್ತು ಯಾಕೋ ಪನ್ನೀರ್ ಸರಿ ಆಗುತ್ತೋ ಇಲ್ವೋ ಅಂತ ಹೇಳಿ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ವೀಡಿಯೋಗಳು ನೋಡಿದ್ರಲ್ಲಿ ಅದು ಬೇರೆ ಥರನೇ ಹೊಡೆದಿತ್ತು, ಆದರೆ ನನ್ನ ಹಾಲೇ ಬೇರೆ ಥರ ಹೊಡೆದಿತ್ತು. ಯಾಕೋ ಇವತ್ತು ಪನ್ನೀರ್ ಬುರ್ಜಿನೇನಾ ಗತಿ ಅಂತ ಅಂದ್ಕೊಂಡೆ. ಆಮೇಲೆ ಚೆನ್ನಾಗಾಗಿತ್ತು, ತೋರಿಸ್ತೀನಿ ಹೇಗಾಗಿತ್ತು ಅಂತ. ನಾನು ಒಂದು ಎರಡು ಮೂರು ವೀಡಿಯೋಗಳನ್ನ ನೋಡಬೇಕು. ನಾವು ಒಂದೇ ವೀಡಿಯೋ ನೋಡಿದೆ, ಆಮೇಲೆ ಮತ್ತೆ ನಾನು ಬೇರೆ ಬೇರೆ ವೀಡಿಯೋಗಳು ನೋಡಿದೆ. ಒಬ್ಬೊಬ್ಬರು ಒಂದೊಂದು ಥರ ತೋರಿಸ್ತಾರೆ, ಆದರೆ ಈ ಸೇಮ್ ಇದೇ ಥರ. ಆದರೆ ಕೆಲವೊಬ್ಬರು ಪನ್ನೀರಿಗೆ ಉಪ್ಪು ಹಾಕ್ಬಿಟ್ಟು ಒಂದು ಎರಡು ಮೂರು ಸಲ ತೊಳಿತಾರೆ. ಅಂದರೆ ಅದ್ರ ಉಪ್ಪಿನಂಶ ಹಿಡೀಲಿ ಅಂತಲೇ ಗೊತ್ತಿಲ್ಲ. ನೀವು ಪನ್ನೀರಿಗೆ ಏನೇ ಮಸಾಲ ಹಾಕಿ ಏನು ಮಾಡಿದ್ರೂ ಅದು ಏನೂ ಹೀರ್ಕೊಳ್ಳೋದಿಲ್ಲ. ನೀವು ತಿಂದು ನೋಡಬೇಕಿದ್ರೆ ಪನ್ನೀರ್ ಮಸಾಲ ಎಲ್ಲ ಮಾಡಿರ್ತಾರಲ್ವ, ಅದು ನನಗೆ ಯಾಕೋ ಅದು ಒಡಿಲಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅದನ್ನು ಕುದಿಸಿದೆ ಒಂದು ಐದಾರು ನಿಮಿಷ. ಆದರೂ ಕೂಡ ಅದನ್ನು ಹೀಗೇ ಒಡೀತು. ಹಾಗಾಗಿ ಆಫ್ ಮಾಡಿಬಿಟ್ಟು ಈಗ ಒಂದು ಬಿಳಿ ಬಟ್ಟೆ ಇರುತ್ತಲ್ವ, ಆ ಬಟ್ಟೆಗೆ ನಾನು ಇದನ್ನು ಹಾಕ್ತಾ ಇದ್ದೀನಿ. ಏನು ಮಾಡಬೇಕಾಯ್ತು ಅಂದರೆ, ಇದನ್ನು ಕರ್ಚಿಪ್ ಇರುತ್ತಲ್ವ, ಒಂದು ಹೊಸ ಕರ್ಚಿಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ವೀಡಿಯೋ ನೋಡಿದ್ರಲ್ಲಿ ಅವ್ರು ಅದೇ ಥರ ತೋರಿಸಿದ್ರು ಕರ್ಚಿಪ್ಪಲ್ಲೇ. ಆಮೇಲೆ ಒಳ್ಳೆ ನೀರಲ್ಲಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ಈ ಥರ ಪನ್ನೀರನ್ನು ತೊಳೆದ್ಬಿಟ್ಟು, ಈ ತೊಳೆದ ಮೇಲೆ ಇದಕ್ಕೆ ಉಪ್ಪು ಹಾಕಿದ್ರೆ ಅದರಲ್ಲಿ ಉಪ್ಪಿನಂಶ ಇರುತ್ತೆ ಅಂತ ನಾನು ಬೇರೆ ಮತ್ತೊಂದು ವೀಡಿಯೋ ನೋಡಿದಾಗ ನನಗೆ ಗೊತ್ತಾಗಿದ್ದು. ಆಮೇಲೆ ನಾನು ಈ ಥರ ಗಂಟನ್ನು ಕಟ್ಟಿದೆ. ಈ ಥರ ಗಂಟು ಕಟ್ಟಬಾರ್ದಿತ್ತು, ನಾಲ್ಕು ಮೂಲೆಗೂ ಚೌಕ ಮಾಡಿ ಅದು ತೋರಿಸ್ತೀನಿ ಇನ್ನೊಂದು ಸಲ ಮಾಡಿದಾಗ. ಆ ಥರ ಮಾಡಿದರೆ ಪನ್ನೀರು ತುಂಬ ಚೆನ್ನಾಗಿ ಶೇಪಾಗಿ ಬರುತ್ತೆ. ಇಲ್ಲಾಂದರೆ ನೀವು ಯಾರ್ದಾರು ಬೇರೆಯವ್ರದ್ದು ವೀಡಿಯೋನ ನೋಡಿ, ನಾನು ವೀಡಿಯೋ ಮಾಡಿದ್ರಲ್ಲಿ ಇದೇ ಥರ ತೋರಿಸಿದ್ರು, ಹಾಗಾಗಿ ನಾನು ಈ ಥರ ಮಾಡಿದೆ. ಆಮೇಲೆ ಈ ಥರ ಮಾಡಿದ್ರೆ ಅದು ರೌಂಡ್ ಶೇಪಲ್ಲಿ ಬರೋದಿಲ್ಲ. ಇಲ್ಲಾಂದರೆ ಅದಕ್ಕೆ ಮಾಡೋದಕ್ಕೆ ಅಂತಲೇ ಬಾಕ್ಸ್ ಕೂಡ ಸಿಗುತ್ತೆ, ಅದನ್ನು ಕೂಡ ತೊಗೊಂಡ್ರು ಬರುತ್ತೆ. ಸುಮ್ಮನೆ ಅದಕ್ಕೆಲ್ಲ ಏನಕ್ಕೆ ಇನ್ವೆಸ್ಟ್ಮೆಂಟು ಅಲ್ವಾ, ನಾವು ಸ್ವಲ್ಪ ಜುಗಾಡಲ್ಲೇ ಮಾಡೋಣ. ನನಗೆ ಚಪಾತಿ ಹಿಟ್ಟು ಕಲಿಸ್ಬೇಕಿದ್ರೆ ನನಗೆ ನಗು ಬರ್ತಾಯಿತ್ತು. ನಾನು ಯಾವತ್ತೂ ಇಷ್ಟು ಕಮ್ಮಿ ಚಪಾತಿ ಹಿಟ್ಟು ಕಲಸಿದ್ದು ನನಗೆ ನೆನಪೇ ಇಲ್ಲ ಅಂತ ಹೇಳ್ಬೋದು. ನಾನು ಅಲ್ಲಿ ಪನ್ನೀರ್ ಮಸಾಲ ಮಾಡೋದು ನಾನು ಯಾವತ್ತೂ ಮಾಡಿಲ್ಲಲ್ಲ, ಹಾಗಾಗಿ ಯಾವ್ದಾದ್ರು ಒಂದು ವೀಡಿಯೋ ನೋಡೋಣ ಅಂತ ಹೇಳಿ, ಗೊತ್ತಲ್ವ ಅಲ್ವಾ ನಿಮಗೆ, ಯೂಟ್ಯೂಬಲ್ಲಿ ಹೊಡೆದ್ರೆ ಎಲ್ಲ ವೀಡಿಯೋಗಳು ಬರುತ್ತೆ. ಅದರಲ್ಲೇ ನಾನು ಏನು ಮಾಡ್ತೀನಿ ಗೊತ್ತಾ, ಒಂದೇ ಥರ ವೀಡಿಯೋಗಳನ್ನ ನೋಡಿ ಒಂದೇ ಥರ ಮಾಡೋದಿಲ್ಲ, ಒಂದು ಐದಾರು ವೀಡಿಯೋಗಳನ್ನ ನೋಡ್ಕೊತೀನಿ. ನನಗೆ ಏನು ಹಾಕಿ ಮಾಡಿದ್ರೆ ಏನು ಅನಿಸುತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತಲ್ವ, ಅದೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ನೀವು ಹೇಗೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಂಗೆ ಮತ್ತು ನಾನು ಯಾರದ್ದು ಎಷ್ಟು ವೀಡಿಯೋಗಳು ನೋಡಿದ್ರೂ ನಾನು ನನ್ನದೇ ಆಗಿರೋದು <laughs> ಒಂದು ಏನಾದರೂ ಒಂದು ಹಾಕ್ದಿದ್ರೆ ನನಗೆ ಸಮಾಧಾನ ಆಗೋದಿಲ್ಲ. ಅದು ಏನೇನು ಹಾಕಿದೆ ಅನ್ನೋದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನೋಡಿ. ಇಷ್ಟು ಗಟ್ಟಿ ಕಲಸಿರ್ತೀನಿ ಗೊತ್ತಾ ಚಪಾತಿ ಹಿಟ್ಟನ್ನು, ಅದು ಯಾಕೆ ಅಷ್ಟು ಮೆತ್ತಗಾಗುತ್ತೆ ಅಂತ ನಿಜ ಹೇಳ್ತೀನಿ ನನಗೆ ಗೊತ್ತಿಲ್ಲ. ಉದ್ದಕ್ಕೆ ಬರಲ್ವೇನೋ ಅನ್ನೋ ಅಷ್ಟು ಗಟ್ಟಿ ಕಲಸಿಟ್ಕೊಂಡಿರ್ತೀನಿ. ಆಮೇಲೆ ಅದು ಸ್ವಲ್ಪ ನೀರು ಹೊಡೆದಂಗೆ ಆಗಿಬಿಡುತ್ತೆ, ಯಾಕೋ ಏನೋ ಗೊತ್ತಿಲ್ಲ. ನೆನ್ನೆದು ಸ್ವಲ್ಪ ಹಿಟ್ಟಿತ್ತು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನಾನು ಯಾವಾಗಲೂ ಬಾಣಲಿಗೆ ನೀರು ಹಾಕಿ ಬೇಯಿಸ್ಕೊತಾ ಇದ್ದೆ ಎಲ್ಲದನ್ನು ಮಸಾಲಕ್ಕೆ. ಇವತ್ತು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಗೆ ಬೆಣ್ಣೆ ಹಾಕಿ ಮಾಡೋದನ್ನು ತೋರಿಸಿದ್ರು. ಹಾಗಾಗಿ ಸ್ವಲ್ಪ ಅದೇ ಥರ ಮಾಡೋಣ ನೋಡೋಣ ಅಂತ ಹೇಳಿ ಅದೇ ಥರ ಮಾಡ್ತಾಯಿದ್ದೀನಿ. ಹೌದು, ತುಂಬಾ ಚೆನ್ನಾಗಾಗಿತ್ತು. ಆದರೆ ಅದು ಬೇಯಿಸೋದು ತುಂಬ ಟೈಮ್ ತೊಗೊಳುತ್ತೆ, ಹಾಗಾಗಿ ನಾನು ಆ ಥರ ಮಾಡೋದಿಲ್ಲ. ಯಾವತ್ತಾದರೂ ಟೇಸ್ಟ್ ಈ ಥರ ಚೆನ್ನಾಗಿ ಬೇಕು ಅನ್ನಿಸ್ದಾಗ ಈ ಥರ ಮಾಡ್ಕೊಳ್ಳಿ. ಎಣ್ಣೆ ಹಾಗೆ ಬೆಣ್ಣೆ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಆಮೇಲೆ ಗೋಡಂಬಿ ಹಾಕಿದ್ದೀನಿ. ಹಾಗೆಯೇ ಅವರು ಬಿಳಿ ಎಳ್ಳು ಹಾಕೋದಕ್ಕೂ ಕೂಡ ಅವರು ಹೇಳಿರಲಿಲ್ಲ, ತೋರಿಸಿರ್ಲಿಲ್ಲ. ನಾನೊಂಚೂರು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಹಾಗೆಯೇ ಸೋಂಪಿನ ಪುಡ್ ಕಾಳು ಅದು ಅಷ್ಟೇ ಅವರು ತೋರಿಸಿರ್ಲಿಲ್ಲ. ಇದೆರಡು ಅವರು ಸ್ಕಿಪ್ ಮಾಡಿದರು. ಆದರೆ ಅದೆರಡನ್ನೂ ನಾನು ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಗ್ರೇವಿಗೆ ಅದೆರಡು ಹಾಕಿದ್ರೇ ಚೆನ್ನಾಗಿರುತ್ತೆ ಅಂತ. ಮತ್ತು ಬಿಳಿ ಎಳ್ಳು ಕೂಡ ತುಂಬ ಒಳ್ಳೆಯದಲ್ವ. ಬಿಳಿ ಎಳ್ಳನ್ನು ನಾವು ಬೇರೆ ಯಾವುದೋ ಅಡುಗೆಗಳಿಗೆ ಯೂಸ್ ಮಾಡೋದಿಲ್ಲಲ್ಲ, ಹಾಗಾಗಿ ಇದಕ್ಕಾದರೂ ಮಾಡೋಣ ಅಂತ ನಾನು ಹೆಚ್ಚಾಗಿ ಬಿಳಿ ಎಳ್ಳನ್ನು ಯೂಸ್ ಮಾಡ್ತೀನಿ. ನೋಡಿ, ನನ್ನ ಪನ್ನೀರ್ ಚೆನ್ನಾಗಿ ಬಂದಿದೆ, ಖುಷಿ ಅಂತ ಅನ್ನಿಸ್ತು. ಅದ್ರ ಶೇಪ್ ಮಾತ್ರ ಚೆನ್ನಾಗಿ ಬಂದಿಲ್ಲ, ತುಂಬ ದಪ್ಪನೂ ಬಂದಿಲ್ಲ. ಗಂಡ ಹೆಂಡತಿ ಇಬ್ಬರಿಗೆ ಅರ್ಧ ಲೀಟ್ರ್ ಪನ್ನೀರ್ ಹೆಚ್ಚಾಗುತ್ತೆ. ಮಕ್ಕಳಿದ್ದರೆ ಒಂದು ಲೀಟ್ರ್ ತಂದ್ಕೊಂಡ್ರೆ ಸರಿ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕೂಡ ಇತ್ತು. ಅದೇ ನೀವು ನೀರು ಹಾಕಿ ಒಂದು ಎರಡು ಮೂರು ಸಲ ತೊಳ್ಕೊಬೇಕು, ಇಲ್ಲಾಂದರೆ ಹುಳಿ ಹುಳಿ ಬಂದುಬಿಡುತ್ತೆ. ನಾನು ಫಸ್ಟು ನೋಡ್ದಲೇ ತಿಂದು ನೋಡಿದೆ, ಆ ಥರ ಏನಾದರೂ ಇದೆಯಾ ಅಂತ, ಇಲ್ಲ ಅಂತ ಅನ್ನಿಸ್ತು. ಸಾಕು, ಗಂಡ ಗುಂಡಿಗೆ <laughs> ಇದಿಷ್ಟು ಪನ್ನೀರ್ ಹೆಚ್ಚಾಗುತ್ತೆ. ಖುಷಿ ಆಯಿತು ಮಾಡಿದೆ, ತುಂಬ ದಿನ ಆಗಿತ್ತಲ್ವ, ಎಲ್ಲಿ ಫ್ಲಾಪ್ ಆಗಿಬಿಡುತ್ತೋ ಅಂತ ಅಂದ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಏನೋ ಒಂಥರ ನೀವು ಅಂಗಡೀಲಿ ಏನು ತಂದ್ರೂ ನಾವು ಮಾಡಿದಾಗ ಸಿಗೋ ಖುಷಿ ಇರುತ್ತಲ್ವ, ಅದು ಬಿಡಿ, ಅದು ಎಷ್ಟು ದುಡ್ಡು ಕೊಟ್ರೂ ಸಾಕಾಗೋದಿಲ್ಲ. ಇದು ಮಾಡ್ತಾ ಇರೋದು ಪನ್ನೀರ್ ಬಟರ್ ಮಸಾಲ ಅಲ್ವಾ, ಹಾಗಾಗಿ ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಗೆಯೇ ಬೆಣ್ಣೆನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಪಲಾವ್ ಎಲೆ ಹಾಕಿದ್ದೀನಿ, ಒಂದೆರಡು ಲವಂಗ, ಒಂದು ಬಡಿ ಇಲಾಚಿ ಹಾಕಿದ್ದೀನಿ. ಆನಂತರ ಈರುಳ್ಳಿನ ನಾನು ಚೆನ್ನಾಗಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಅದೇನು ಗೊತ್ತಾ, ಬೆಣ್ಣೆ ಅಮ್ಮನ ಮನೆಯಿಂದ ತಂದಿದ್ದೆ ಅಲ್ಲ, ಬೆಣ್ಣೆ ಎಂಥ ಘಮ ಇರುತ್ತೆ ಗೊತ್ತಾ, ಆ ಬೆಣ್ಣೆ ವಾಸನೆ ಅಷ್ಟು ಚೆನ್ನಾಗೇ ಇರುತ್ತೆ. ಆಮೇಲೆ ನಾನು ಇದಕ್ಕೆ ಮಸಾಲಗಳನ್ನ ಹಾಕಿದ್ದೀನಿ. ಏನಂದರೆ ಖಾರದ ಪುಡಿ, ಜೀರಿಗೆ ಪುಡಿ, ಆಮೇಲೆ ಕೊತ್ತಂಬರಿ ಪುಡಿ, ಗರಂ ಮಸಾಲ ಇಷ್ಟು ಹಾಕಿದ್ದೀನಿ. ಜೀರಿಗೆ ಪುಡಿ ಮಾತ್ರ ಅರ್ಧ ಚಮಚ ಹಾಕಿ, ಕೊತ್ತಂಬರಿ ಪುಡಿ ಒಂದು ಚಮಚ ಹಾಕಬೇಕಾಗುತ್ತೆ. ಯಾವಾಗೂ ಅಷ್ಟೇ ಅಡುಗೆಗೆ ನೀವು ಜೀರಿಗೆ ಪುಡಿ ಕಮ್ಮಿ ಇರಬೇಕು, ಕೊತ್ತಂಬರಿ ಪುಡಿ ಸ್ವಲ್ಪ ಜಾಸ್ತಿ ಇದ್ದರೆ ಅಡುಗೆ ರುಚಿಯಾಗಿ ಇರುತ್ತೆ.
ಎಲ್ಲ ಸ್ವಲ್ಪ ಎಣ್ಣೆ ಅಂಶ ಬಿಟ್ಟ ನಂತರ ನಾನು ಆ ರುಬ್ಬಿರೋ ಮಸಾಲಾನ ನಾನು ಚೆನ್ನಾಗಿ ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡ್ರೆ ಮಾತ್ರ ನಿಮಗೆ ಗ್ರೇವಿ ಚೆನ್ನಾಗಿ ಬರುತ್ತೆ. ನಾನು ಪನ್ನೀರ್ಗೆ ಏನು ಹಿಡಿಯಲ್ಲ, ಹಾಗಾಗಿ ಪನ್ನೀರನ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಮೊಸರು, ಜೀರಿಗೆ ಪುಡಿ, ಹಾಗೆಯೇ ಗರಂ ಮಸಾಲ, ಅಚ್ಕಾರದ ಪುಡಿ ಹಾಕಿ ಮಾಡಿ ಇಟ್ಟಿದ್ದೀನಿ. ಆ ಮಸಾಲ ಎಲ್ಲ ಚೆನ್ನಾಗಿ ಬೆಂದು ಸ್ವಲ್ಪ ಎಣ್ಣೆ ಬಿಡೋ ಟೈಮಲ್ಲಿ ನಾನೊಂಚೂರು ಬಟಾಣಿ ಹಾಕಿದ್ದೀನಿ. ಯಾಕಂದರೆ ಏನೋ ತರಕಾರಿ ಇಲ್ಲದಿದ್ದರೆ ತಿನ್ನೋದಕ್ಕೆ ಒಂಥರ ಅನಿಸುತ್ತೆ ಅಂತ ಹೇಳಿ. ನಾನು ಇದನ್ನು ಪನ್ನೀರ್ ಬಟರ್ ಮಸಾಲ ಮಾಡೋಕ್ಕೆ ಅಂತ ಹೋದಳು. ಆಮೇಲೆ ನಾನು ಇದನ್ನು ಫುಲ್ ಅಡುಗೆನ ಚೇಂಜ್ ಮಾಡಿದೆ. ಏನಂದರೆ ಪನ್ನೀರ್ ಬಟರ್ ಮಟರ್ ಮಸಾಲ ಅಂತ ಮಾಡಿದೆ. ಯಾಕಂದರೆ ಅದರಲ್ಲಿ ಏನೂ ತರಕಾರಿನೇ ಇಲ್ಲಲ್ಲ, ನನಗೆ ಯಾಕೋ ಒಂಥರ ಒಂಥರ ಬೋಳ ಬೋಳ ಥರ ಅನ್ನಿಸ್ತು. ಅದಕ್ಕೇ ಒಂದಷ್ಟು ಬಟಾಣಿನ ಬೇಯಿಸಿ ಇದಕ್ಕೆ ಹಾಕಿದ್ದೀನಿ. ಆನಂತರ ಸ್ವಲ್ಪನೇ ಸ್ವಲ್ಪ ಫ್ರೆಶ್ ಕ್ರೀಮ್ನ ಹಾಕಿದ್ದೀನಿ. ಆಮೇಲೆ ಕೂಡ ಇದಕ್ಕೆ ಸ್ವಲ್ಪ ಬೆಣ್ಣೆನ ಹಾಕಬೇಕು. ಆ ಬೆಣ್ಣೆ ಘಮ ಚೆನ್ನಾಗಿ ಬಂದ್ರೇ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ತುಂಬ ಹೊತ್ತು ಕುದಿಸಿದ್ರೆ ಚೆನ್ನಾಗಿರುತ್ತೆ. ಈ ಕಡೆ ನೆನ್ನೆದು ಸಾಂಬಾರು ಕೂಡ ಇದೆ, ಅದನ್ನು ಕೂಡ ಬಿಸಿಗೆ ಇಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ನನಗೆ ಯಾಕೋ ಒಂಚೂರು ಚೂರು ಗರಂ ಮಸಾಲ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಮೇಲಿಂದ ಚೂರು ಚೂರು ಗರಂ ಮಸಾಲ ಕೂಡ ಇದಕ್ಕೆ ಹಾಕಿದ್ದೀನಿ. ಚೆನ್ನಾಗಾಗಿತ್ತು, ಖಂಡಿತ ಟ್ರೈ ಮಾಡಿ. ಆದರೆ ತುಂಬ ಟೈಮ್ ಬೇಕು ಇದನ್ನು ಮಾಡೋದಕ್ಕೆ. ನೀವು ಯಾರಾದರೂ ಆಫೀಸಿಗೆ ಹೋಗೋರು ಇದ್ದರೆ ಸಂಡೇ ಇದನ್ನು ಮಾಡ್ಕೊಳ್ಳಿ. ಮತ್ತು ಮಸಾಲ ಅಷ್ಟನ್ನೇ ನೀವು ಮಾಡಿ ಇಟ್ಕೊಂಡ್ರೆ, ಫ್ರಿಜ್ಜಲ್ಲೇ ಇಟ್ಕೊಂಡ್ರೆ ನಿಮ್ಗೆ ಯಾವ್ಯಾವ ತರಕಾರಿ ಬೇಕು, ಏನು ಬೇಕು ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು. ಎಲ್ಲ ಬೇಯಿಸಿದ್ದು ಒಂದೇ. ಹೋಟೆಲ್ಗಳಲ್ಲೂ ಅಷ್ಟೇ ಇದಿಷ್ಟನ್ನು ವಾರಕ್ಕಾಗಷ್ಟು ಮಾಡಿ ಇಟ್ಕೊತಾರಂತೆ. ಆಮೇಲೆ ನಿಮಗೇನೇನು ಆರ್ಡ್ರ್ ಮಾಡ್ತೀರೋ ಅದನ್ನು ಹಾಕಿ ಹಾಕಿ ಕೊಡ್ತಾರಂತೆ. ಕೊನೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಸೂರಿ ಮೇಥಿನ ಹಾಕಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು, ಬೇಗನೆ ಬಂದರು ಇವತ್ತು. ಹಾಗಾಗಿ ಅವ್ರು ಬಂದ ಮೇಲೇ ನಾನು ಚಪಾತಿನ ಮಾಡ್ತಾಯಿದ್ದೀನಿ. ನಂದಿನ್ನೂ ಗ್ರೇವಿ ಕುದೀತಾ ಇತ್ತು, ಅಷ್ಟೊತ್ತಿಗೆ ಬಂದರು. ಚಪಾತಿಗೂ ಅಷ್ಟೇ ಸ್ವಲ್ಪ ಬೆಣ್ಣೆ ಹಚ್ಚಿ ಮಾಡ್ತಾಯಿದ್ದೀನಿ. ಶ್ರೇಯು ಇದ್ದಿದ್ದರೆ ಇದನ್ನು ಬೆಣ್ಣೆಲಿ ಕರ್ದಂಗೆ ಮಾಡ್ಕೊಂಡು ತಿಂತಾಯಿದ್ದ.
ಪನ್ನೀರ್ ಮಸ್ತಿದೆ.
ಒಂದಿನ ಪನ್ನೀರ್ ತಂದು ಕೊಡ್ತೀನಿ. ಚಿನ್ನಿ ಇದ್ದಾಗ ಬರ್ತಾಳಲ್ಲ, ಅವತ್ತೊಂದಿನ ಮಾಡು ಸುಮ್ಮನೆ ಸಾಯಂಕಾಲ. ಆ ಪನ್ನೀರು ಗಟ್ಟಿ ಇರುತ್ತೆ, ಗಟ್ಟಿ ಇರುತ್ತೆ ಮೋಸ್ಟ್ಲಿ.
ಹ್ಞೂ ಇದು ಇದು ಹ್ಞೂ
ಫ್ರೀಸ್ ಮಾಡಿದ್ದಕ್ಕೆ ಗಟ್ಟಿ ಇರುತ್ತಾ? ಗಟ್ಟಿ ಇದೆ, ಇನ್ನೂ ಗಟ್ಟಿ ಇದೆ.
ಇಲ್ಲ,
ಹ್ಞೂ
ಹಿಂಗೆ ಪನ್ನೀರ್
ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಪನ್ನೀರ್ ಅಷ್ಟು ಮಾಡಿದ್ದೀನಿ.
ಫ್ರೀಸ್ ಮಾಡಿದ್ಯಾ?
ಇಲ್ಲಪ್ಪ.
ಫ್ರೀಸ್ ಮಾಡು ನೆಕ್ಸ್ಟ್ ಟೈಮ್. ಪನ್ನೀರ್ ಮಾಡಿ. ಹ್ಞೂ ಬೆಟರ್ ಆಫ್ ಆಗಲಿಕ್ಕೆ ಆ ಪನ್ನೀರ್ ಗಟ್ಟಿ ಇರುತ್ತೆ. ಗಟ್ಟಿ ಆಗೋದು ಫ್ರೀಸ್ ಮಾಡಿದಕ್ಕ ಅಂತ.
ನೋಡಿ, ನಾನು ಅಷ್ಟು ಕಷ್ಟಪಟ್ಟು ಅಷ್ಟು ಮಾಡಿದ್ದೀನಿ, ಪನ್ನೀರ್ ಬಗ್ಗೆ ಅಷ್ಟು ಲೆಕ್ಚರ್ ಕೊಡ್ತಾ ಇದ್ದಾರೆ, ನನಗೆ ಒಂದು ಸಿಟ್ಟು ಬರ್ತಾ ಇದೆ. ಅಂದರೆ ಇನ್ನೂ ಚೆನ್ನಾಗಿರುತ್ತೆ, ಹಾಗಿರುತ್ತೆ, ಹೀಗಿರುತ್ತೆ ಅಂತ ಹೇಳ್ತಾ ಇದ್ದರು. ನಾನು ಸುಮ್ಮನೆ ಕೇಳ್ತಾ ಇದ್ದೆ. ಸುಮ್ಮನೆ ತಿಂಡಿ ತಿನ್ಬೇಕಿದ್ರೆ ಜಗಳ ಮಾಡೋದು ಯಾಕೆ ಅಂತೇಳಿ ಇನ್ನೊಂದಿನ ತಂದು ಕೊಡ್ತೀನಿ, ಅದರಲ್ಲಿ ಮಾಡಿ ನೋಡು ಅಂತ ಹೇಳಿದ್ರು. ಹ್ಞೂ ಆಯಿತು ಅಂತ ಹೇಳಿದೆ. ತಿಂಡಿ ಎಲ್ಲ ತಿಂದಾಯಿತು. ನಾನು ಅವರು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗ್ರೇವಿ ಮಾಡಿದಾಗ ಏನು ಗೊತ್ತಾ, ತುಂಬ ಹಾರಿರುತ್ತೆ, ಮತ್ತು ಚಪಾತಿ ಉದ್ದಾಗ ಕೂಡ ಅಷ್ಟೇ ಅಡುಗೆ ಮನೆ ಗೊತ್ತಲ್ವ ಎಷ್ಟು ಇದಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಆ ಸ್ಪ್ರೇ ಬಾಟ್ಲ್ ಇಲ್ಲ ಅಂದರೆ ನನಗೇನು ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ಅಡುಗೆ ಮನೆ ಮತ್ತು ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋಕ್ಕೆ ನಂಗೆ ಆ ಸ್ಪ್ರೇ ಬಾಟ್ಲು ಬೇಕೇ ಬೇಕು. ನಾ ಮಾಡಿರೋ D I Y spray bottle ಅದು ತುಂಬ ಸಲ ವೀಡಿಯೋ ಅದರಲ್ಲಿ ತೋರಿಸಿದ್ದೀನಿ. ಮತ್ತು ಇನ್ನೇನು ಕಂಟೆಂಟು ಇಲ್ಲ ನಿಮಗೆ ತೋರಿಸೋದಕ್ಕೆ, ಯಾಕಂದರೆ ಮ ನೆನ್ನೆದು ಸಾರಿದೆ, ಹಾಗೆಯೇ ಒಂಚೂರು ಅನ್ನ ಒಂದು ಮಾಡಿಕೊಂಡು ಕೋಸಂಬರಿ ಇಲ್ಲ ಮೊಸರುಗಾಯಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಮತ್ತೇನೂ ಇಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.